ಬೆಂಗಳೂರು ವಿಶ್ವವಿದ್ಯಾಲಯ ಆವರಣದಲ್ಲಿ kempegowda ಅಧ್ಯಯನ ಪೀಠ ಕೇಂದ್ರದ ಸ್ಥಾಪನೆಗಾಗಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿರುವಂಥದ್ದು. ಅಂದರೆ ಸುಮಾರು ಒಂದು ದಶಕದಿಂದಲೂ ಕೂಡ ಈ ಒಂದು ಕಾಮಗಾರಿ ಪ್ರಾರಂಭವಾಗಿ ಆಮೆಗತಿಯಲ್ಲಿ ಕಾಮಗಾರಿ ಪ್ರಾರಂಭವಾಗಿದೆ. ಅಂದರೆ ರಾಜ್ಯ ಸರ್ಕಾರ ಹಾಗೂ BBMP ಜಂಟಿಯಾಗಿ ಈ ಒಂದು kempegowda ಅಧ್ಯಯನ ಕೇಂದ್ರ ಪೀಠ ಸ್ಥಾಪನೆಗೆ ಜಂಟಿಯಾಗಿ ಕೈಗೆತ್ತಿಕೊಂಡಿರುವಂಥದ್ದು. ಇದರ ಏನು ಕಟ್ಟಡ ಕಾಮಗಾರಿಗಾಗಿ ಬೆಂಗಳೂರು ವಿಶ್ವವಿದ್ಯಾಲಯ ಆವರಣದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ ಸುಮಾರು 3 ಎಕರೆ ಪ್ರದೇಶದ ಜಾಗವನ್ನು ಕೊಟ್ಟಿರುವಂಥದ್ದು. ಸುಮಾರು 50 ಕೋಟಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ಪ್ರಾರಂಭ ಕೈಗೆತ್ತಿಕೊಳ್ಳಲಾಗಿದೆ. ಆದರೆ MR construction ಅವರು ಈ ಒಂದು ಕಾಮಗಾರಿಯನ್ನು ನಡೆಸ್ತಾ ಇರುವಂಥದ್ದು. ಅಂದರೆ ರಾಜ್ಯ ಸರ್ಕಾರ ಸರಿಯಾದ ಸಮಯಕ್ಕೆ ಅನುದಾನವನ್ನು ಬಿಡುಗಡೆ ಮಾಡದೆ ಏನು ಕಟ್ಟಡ ಕಾಮಗಾರಿ ಸುಮಾರು 10 ವರ್ಷದಿಂದಲೂ ಕೂಡ ಈ ಒಂದು ಕಾಮಗಾರಿ ನಡೀತಾ ಇರುವಂಥದ್ದು. ಇದೇ ಸಂದರ್ಭದಲ್ಲಿ ಕಾಮಗಾರಿ ಪ್ರಾರಂಭವಾಗಿ ಬೆಂಗಳೂರು ವಿಶ್ವವಿದ್ಯಾಲಯ ಆವರಣದಲ್ಲಿ ಅಂಬೇಡ್ಕರ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಕಟ್ಟಡ ಈಗಾಗಲೇ ಎರಡು kempegowda ಅಧ್ಯಯನ ಕೇಂದ್ರ ಪೀಠ ಹಾಗೂ ಸ್ಕೂಲ್ ಆಫ್ ಅಂಬೇಡ್ಕರ್ ಎಕನಾಮಿಕ್ಸ್ ಕಟ್ಟಡ ಎರಡು ಒಂದೇ ದಿನ ಶಂಕುಸ್ಥಾಪನೆ ಆಗಿರುವಂಥದ್ದು. ಆದರೆ ಆ ಒಂದು ಕಟ್ಟಡ ಕಾಮಗಾರಿ ಪೂರ್ಣಗೊಂಡು 5 ವರ್ಷ ಕಳೆದಿದೆ. ಈಗಾಗಲೇ ಅಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ಪ್ರಾರಂಭಗೊಂಡಿದೆ. ಆದರೆ ಇಲ್ಲಿ kempegowda ಅಧ್ಯಯನ ಕೇಂದ್ರ ಪೀಠದಲ್ಲಿ ಇನ್ನೂ ಕಾಮಗಾರಿ ಹಂತದಲ್ಲಿ ಇರುವಂಥದ್ದು. ಅಂದರೆ ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿಕೊಂಡ್ರು ಕೂಡ ಅಂದರೆ ಅನುದಾನವನ್ನು ಸರಿಯಾಗಿ ಟೈಮ್ಗೆ ಬಿಡುಗಡೆ ಮಾಡದೆ ಈ ಒಂದು ಕಟ್ಟಡ ಕಾಮಗಾರಿ ನಿಧಾನವಾಗಿ ಸಾಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ಆದಿಚುಂಚನಗಿರಿ ಕ್ಷೇತ್ರದ ಮಠಾಧಿಪತಿಗಳಾದಂಥ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಒಂದು ಸಮಿತಿ ಕೂಡ ಈ ಒಂದು ಅಧ್ಯಯನ ಕೇಂದ್ರ ಪೀಠಕ್ಕೆ ಮಾಡಿರುವಂಥದ್ದು. ಅವರ ನೇತೃತ್ವದಲ್ಲಿ ಒಂದು ಉಸ್ತುವಾರಿಯ ಮುಂದಾಳತ್ವದಲ್ಲಿ ಈ ಒಂದು ಕಾಮಗಾರಿಯನ್ನು ನಡೀತಾ ಇರುವಂಥದ್ದು. ಆದರೆ kempegowda ಅವರ ಚರಿತ್ರೆ, ಅವರ ಹುಟ್ಟಿ ಬಂದಂತಹ ಸ್ಥಳ ಮತ್ತು ಅವರು ನಾಡಿಗೆ ಕೊಟ್ಟಂತಹ ಕೊಡುಗೆಗಳ ಬಗ್ಗೆ ಈ ಒಂದು ಅಧ್ಯಯನ ಪೀಠದ ಕೇಂದ್ರದಲ್ಲಿ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸುವಂಥ ಒಂದು ಚರಿತ್ರೆಯನ್ನು ಅವರ ಅಧ್ಯಯನ ಕೇಂದ್ರ ಪೀಠದಲ್ಲಿ ವಿದ್ಯಾರ್ಥಿಗಳಿಗೆ ಓದುವಂಥ ಒಂದು ಅವಕಾಶವನ್ನು ಈ ಒಂದು ಪೀಠದಲ್ಲಿ ಅವಕಾಶ ಮಾಡಿಕೊಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಆದರೆ ವಿಳಂಬದಿಂದಾಗಿ, ಕಾಮಗಾರಿ ವಿಳಂಬದಿಂದಾಗಿ ಸುಮಾರು ಒಂದು ದಶಕ ಕಳೆದರೂ ಕೂಡ ಇದುವರೆಗೂ ಈ ಒಂದು ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ನಿಧಾನವಾಗಿ ಕಾಮಗಾರಿಯನ್ನು ನಡೆಸ್ತಾ ಇರುವಂಥದ್ದು. ಅಂದರೆ ಇದು ಕಟ್ಟಡ ಪ್ರಾರಂಭವಾಗಿ ಶಂಕುಸ್ಥಾಪನೆ ಪ್ರಾರಂಭವಾಗಿ ಸುಮಾರು 5 ವರ್ಷ ಪೂರ್ಣಗೊಳ್ಳಬೇಕಾಗಿತ್ತು. ಹೀಗಾಗಿ 5 ವರ್ಷ ಕಳೆದರೂ ಕೂಡ ಈ ಒಂದು ಕಟ್ಟಡ ಕಾಮಗಾರಿ ಇನ್ನೂ 30% ಮಾತ್ರ ಆಗಿರುವಂಥದ್ದು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ರಾಜ್ಯ ಸರ್ಕಾರ ಮತ್ತು BBMP ತಕ್ಷಣವೇ ಇದಕ್ಕೆ ಸಾಕಷ್ಟು ಅನುದಾನವನ್ನು ಬಿಡುಗಡೆ ಮಾಡಿ ಆದಷ್ಟು ಬೇಗ ಈ ಒಂದು kempegowda ಅಧ್ಯಯನ ಕೇಂದ್ರದ ಪೀಠವನ್ನು ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು ಅನ್ನುವಂಥದ್ದು ಒತ್ತಾಯವನ್ನು ವಿದ್ಯಾರ್ಥಿಗಳು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಾಗರಾಜ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.